Filmibeat Kannada YouTube ಚಾನಲ್ಗೆ ಸ್ವಾಗತ. ಶಿವಣ್ಣನ ಹುಟ್ಟುಹಬ್ಬಕ್ಕೆ appu ಕೊಟ್ಟ gift ಏನು ಗೊತ್ತಾ? ಹೌದು, hattrick hero century star Shivrajkumar ಅವರು ಐವತ್ತೈದನೇ ವಸಂತಕ್ಕೆ ಕಾಲಿಟ್ಟಿರುವಂಥದ್ದು. ಇವರು ಒಂದು ರೀತಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನೆಚ್ಚಿನ ನಟ ಅಂತ ಹೇಳ್ಬೋದು. ಅರ್ಧ ಶತಕ ಕಂಪ್ಲೀಟ್ ಮಾಡಿದ್ರೂ ಅವರಿಗೆ ಚಿತ್ರಗಳಿಗೆ ಈಗಲೂ ಏನು ಕಮ್ಮಿ ಇಲ್ಲ. ಹಾಗಾದ್ರೆ ಇಂದಿನ ಅವರ ಹುಟ್ಟುಹಬ್ಬಕ್ಕೆ punith rajkumar ಅವರು gift ಏನ್ ಕೊಡ್ತಾರೆ? ಪುನೀತ್ shivanna ಒಬ್ಬರಿಗೊಬ್ಬರು ಪ್ರೋತ್ಸಾಹಿಸುತ್ತಾ ಮೆಚ್ಚಿಕೊಳ್ಳುತ್ತಾ ಬಂದವರು. ಇತ್ತೀಚಿನ ಸೂಪರ್ ಹಿಟ್ ಚಿತ್ರ ರಾಜಕುಮಾರ ನೋಡಿ ಆನಂದ ಬಾಷ್ಪ ಸುರಿಸಿದ್ರು shivrajkumar ಅವರು. ಪುನೀತ್ ಕೂಡ ಶಿವಣ್ಣನ ಅಭಿನಯವನ್ನ ಸದಾಕಾಲ ಪ್ರಶಂಸೆ ಮಾಡ್ತಾ ಇರ್ತಾರೆ. ಇದೀಗ ತನ್ನ ನೆಚ್ಚಿನ ಸಹೋದರ shivrajkumar ಅವರ ಹುಟ್ಟುಹಬ್ಬಕ್ಕೆ ದುಬಾರಿ ಬೆಲೆಯ ಉಡುಗೊರೆಯನ್ನ ಕೊಟ್ಟಿರುವಂಥದ್ದು. ಅದು ಸುಮಾರು ಮೂರು ಲಕ್ಷ ಬೆಲೆ ಬಾಳುವಂತ ಬಿ ಎಂ ಡಬ್ಲ್ಯೂ ಸೈಕಲ್. ಹೌದು, ಈ ಒಂದು ಸೈಕಲ್ನ ನೀವಿಲ್ಲಿ ನೋಡ್ಬೋದು. ಇದಕ್ಕೆ ಮೂರು ಲಕ್ಷ ಬಿ ಎಂ ಡಬ್ಲ್ಯೂ ಅಂತ ಒಂದು ದೊಡ್ಡ ಕಂಪನಿಯ ಸೈಕಲ್ ಇದಾಗಿರುವಂಥದ್ದು. ನಿಮ್ಗೆ ಅನ್ಸುತ್ತೆ ಶಿವಣ್ಣನಿಗೆ punith rajkumar ಅವರು ಒಂದು ಸೈಕಲ್ ಅನ್ನ gift ನೀಡಿರುವಂಥದ್ದು, ಅದಕ್ಕೆ ಮೂರು ಲಕ್ಷ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. ಸ್ಯಾಂಡಲ್ವುಡ್ ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.